ನಮಸ್ಕಾರ, ನಾನು ಮಂಜುನಾಥ್ ಕಮತ್. ನಾನೀಗ ಶಿವಪಾಡಿಯಲ್ಲಿದೆ. ಉದ್ಘಾಟನೆ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸೆಳೆದದ್ದು ಖಾವಂದರನ್ನ ಬರಮಾಡಿಕೊಂಡ ರೋಲ್ಸ್ ರಾಯ್ಸ್ ಕಾರು. ಸೊ ಆ ಕಾರು ಕೂಡ ಇಲ್ಲಿದ್ದಲ್ಲ, ನಮ್ಮ ಸಂಘಟಕರಾದ ಮಹೇಶ್ ಠಾಕೂರ್ ಅವರು ಮಂಗಳೂರಿಂದನೋ ಎಲ್ಲಿಂದನೋ ಆ ಒಂದು ಕಾರನ್ನ ತರಿಸಿ ವೈಭವದಾದಂತಹ ಒಂದು ಮೆರವಣಿಗೆಯ ಮೂಲಕ ಖಾವಂದರನ್ನ ಬರಿಮಾಡಿಸಿಕೊಂಡದ್ದು.
ಕಲಾಮಂಡಲದಲ್ಲಿ ಸಂಜೆ ನಾಲ್ಕು ಗಂಟೆಯ ಹೊತ್ತಿಗೆ ನಮ್ಮ ಕಲಾಮಂಡಲದಲ್ಲಿ ಆರೋಗ್ಯ ಶಿಬಿರವನ್ನು ಉದ್ಘಾಟನೆಯನ್ನು ಮಾಡ್ತಾರೆ ಖಾವಂದರು. ಕಲಾಮಂಡಲದಿಂದ ದೇವಳದವರೆಗೆ ಬರಲಿಕ್ಕೆ ಸುಮಾರು ಇನ್ನೂರು ಮೀಟರ್ಗಳಷ್ಟು ಏನಾದರೂ ವ್ಯವಸ್ಥೆಗಳು ಆಗಬೇಕು ಅನ್ನುವಂಥ ದೃಷ್ಟಿಯಿಂದ, ಮತ್ತು ಯಾವುದಾದ್ರೂ ಮೆರವಣಿಗೆಗಳು ಅವರಿಗೆ ಈಗ ಅದು ಅಷ್ಟು ಇಷ್ಟ ಇರಲಿಲ್ಲ. ಅವರನ್ನು ಕೇಳಿಕೊಂಡಾಗ ಇಲ್ಲ, ನಾವು ಕಾರಲ್ಲೇ ಹೋಗುವ ಅನ್ನುವಂಥ ವಿಚಾರವನ್ನು ಅವರು ತಿಳಿಸ್ತಾರೆ. ಅದಕ್ಕೆ ನಮ್ಗೆ ಹೀಗೆ ಒಂದು ಆಲೋಚನೆ ಬಂತು, ರೋಲ್ಸ್ ರಾಯ್ ವೆಂಟೇಜ್ ಗಾಡಿ ಒಬ್ಬರ ಹತ್ರ ಮಂಗಳೂರಿನಲ್ಲಿ ಇದೆ ಅನ್ನುವಂಥದ್ದು. ಅದನ್ನು ದಿಢೀರಾಗಿ ನಿನ್ನೆ ಮೊನ್ನೆ ನಾವು ಮಾತಾಡಿ ಅದನ್ನು ಬರುವ ಹಾಗೆ ಮಾಡಿತ್ತು.
ಹಾ ಹಾ
ಸೊ ಕಾವಂದರಿಗಂತೂ ಅಷ್ಟಿಷ್ಟು ಸಂತೋಷ, ಯಾಕಂದರೆ ಅವರಿಗೆ ಕಾರುಗಳು ಅಂತ ಹೇಳಿದ್ರೆ ಭಾರಿ ಇಷ್ಟ, ಅದು ನನ್ಗೆ ಗೊತ್ತಿತ್ತು.
ಹಾ ಹಾ ಹಾ
ಯಾಕಂದ್ರೆ ನಾನು ಧರ್ಮಸ್ಥಳಕ್ಕೆ ಹೋದಾಗ ಅವರ ಮ್ಯೂಸಿಯಂನಲ್ಲಿ ಸಾಕಷ್ಟು ಕಾರುಗಳನ್ನು ನೋಡಿದ್ದೇನೆ. ಮತ್ತು ಅವರು ಅವರ ಬಿಡುವಿನ ಸಮಯದಲ್ಲಿ ಧರ್ಮಸ್ಥಳದಲ್ಲಿ ಆ ಹಳೆಯ ಕಾರುಗಳನ್ನು ಬಿಡುವಂಥದ್ದು ಸಮೇತ ನಾನು ನೋಡಿದ್ದೇನೆ, ತುಂಬ ಸರ್ತಿ ನೋಡಿದ್ದೇನೆ.
ಹೌದು ಹೌದು ಹೌದು
ಹಾಗಾಗಿ ನನಗೆ ಅದು ತುಂಬ ಇಷ್ಟ ಆಯಿತು ಅದನ್ನು ಮಾಡಬೇಕನ್ನುವಂಥದ್ದನ್ನು. ಭಾರಿ ಕಷ್ಟಪಟ್ಟು ಆಚೀಚೆ ತುಂಬ ಕಡೆ ನಾನು ನೋಡಿದೆ. ಒಬ್ಬರ ಹತ್ರ ಹಾಸನದಲ್ಲಿ ಇದೆ ಅಂತ ಅನ್ನುವಂಥದ್ದನ್ನು ಹೇಳಿದರು, ಒಬ್ಬರು ಬೆಂಗಳೂರಿನಲ್ಲಿ ಇದೆ ಅಂತ ಹೇಳಿ ಹೇಳಿದರು. ಆದರೆ ಏನಾದರೂ ಮಾಡಿ ಟೌ ಮಾಡಿ ಆದರೂ ಅಥವಾ ಯಾವುದಕ್ಕಾದ್ರೂ ಆದರೂ ತುಂಬ ಹಾಕಿಕೊಂಡಾದರೂ ಬರಬೇಕನ್ನುವಂಥದ್ದು ಪ್ರಯತ್ನ ಇತ್ತು.
ಹಾ
ಕೊನೆಗೆ ಆ ಪ್ರಯತ್ನ ಉಮಾಮಹೇಶ್ವರ ಸಕ್ಸಸ್ ಮಾಡಿದರು ಅದನ್ನು.
ಹಾ
ಹಾಗೆ ಅವರು ಗಾಡಿಯನ್ನು ಏರಿ ಕುತ್ಕೊಳ್ತಾರೆ. ನಾವು ಹೇಳಿದ್ದವರಿಗೆ ನೀವು ಹಿಂದೆ ಕೂತ್ಕೊಳ್ಳಿ, ಇಲ್ಲ ಇಲ್ಲ ನಾನು ಎದುರಲ್ಲೇ ಕೂತ್ಕೊಳ್ಬೇಕು, ಡ್ರೈವರ್ ಪಕ್ಕದಲ್ಲೇ ಕೂತ್ಕೊಳ್ಳಿ, ತಾವಿದ್ರಿ ಮಂಜುನಾಥ್ ಕಾಮತ್ರೆ ಎದುರಲ್ಲೇ ಕೂತ್ಕೊಳ್ಬೇಕು.
ಹೌದು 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 ಹೌದು.
ಅವರು ಅಷ್ಟಿಷ್ಟು ಖುಷಿ ಆಯ್ತು. ಅದನ್ನು ಇವತ್ತು ನಡೆದ ಸಭೆಯಲ್ಲಿ ಕೂಡ ಅದನ್ನು ಉಲ್ಲೇಖ ಮಾಡ್ತಾರೆ. ನನಗೆ ಇವತ್ತು ನನಗೆ ಶಿವಪಾಡಿಗೆ ಬಂದದ್ದು ತುಂಬ ಖುಷಿಯಾಯಿತು ಒಂದು, ಮತ್ತು ನನಗೆ ಏನೆಲ್ಲ ಬೇಕನ್ನುವಂಥದ್ದು ನನ್ನ ಆಸಕ್ತಿಗಳಿದೆ ಅದನ್ನು ಅದನ್ನು ನೋಟ್ ಮಾಡಿ ಅದನ್ನು ಅವರು ನಮ್ಮ ಈ ಕಾರ್ಯಕ್ರಮದಲ್ಲಿ ತುಂಬಿಸ್ಕೊಂಡಿದ್ದಾರೆ ಅನ್ನುವಂಥ ವಿಚಾರವನ್ನು ಹೇಳಿದ್ರು. ನನಗೆ ತುಂಬ ಸಂತೋಷ ಆಯಿತು.